ಆಗಿದೆ. ಸರ್ಕಾರದ ವಿರುದ್ಧ ವಿಜಯೇಂದ್ರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಹೇಳಿಕೆಗೆ ಸಚಿವ ಎಂಬಿ ಪಾಟೀಲ್ ತಿರುಗೇಟನ್ನು ಕೊಟ್ಟಿದ್ದಾರೆ. ವಿಜಯೇಂದ್ರ ಅವರೇ ಬಹಳ ದಿನ ಇರಲ್ಲ, ಅವರೇ ಔಟ್ ಗೋಯಿಂಗ್ ಅಧ್ಯಕ್ಷರು, ಮೊದಲ ಸಲ ಗೆದ್ದಂತೆ ಅಲ್ಲ ಇದು. ಇಪ್ಪತ್ತೆಂಟಕ್ಕೆ ವಿಜಯೇಂದ್ರ ನಾಯಕತ್ವ ಇರಲ್ಲ, ಅವರ ತಂದೆಯವರ ನಾಯಕತ್ವವೂ ಇರಲ್ಲ, ಬೇಕಾದರೆ ನೀವು ಬರೆದಿಟ್ಕೊಳ್ಳಿ. ವಿಜೇಂದ್ರ ಆರೋಪಕ್ಕೆ ಎಂ ಬಿ ಪಾಟೀಲ್ ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಅಂದರೆ ಅವರೂ ಅಧಿಕಾರದಲ್ಲಿರಲ್ಲ, ಅವ್ರ ತಂದೆಯವರು ಕೂಡ ರಾಜಕೀಯದಲ್ಲಿ ಆಕ್ಟಿವ್ ಆಗಿರುವುದಿಲ್ಲ ಅಂತ, ಅವ್ರಿಗೆ ಕಂಪ್ಲೀಟ್ ಆಗಿ ಗೇಟ್ ಪಾಸ್ ಕೊಡಲಾಗುತ್ತೆ ಅನ್ನುವಂಥ ಅರ್ಥದಲ್ಲಿ ಪಾಟೀಲ್ ತಿರುಗೇಟನ್ನು ಕೊಟ್ಟಿದ್ದಾರೆ.
ಪ್ರೆಸಿಡೆಂಟ್ ವಿಜಯೇಂದ್ರ ಅವರು ಎರಡು ಎರಡೂವರೆ ವರ್ಷ ಇದೆ, ಖಾಲಿ ಐತೆ. ಎರಡು ಚುನಾವಣೆ ಎಷ್ಟು ಗಡಬಡಿ ಹಾಕಿದೆ ವಿಜೇಂದ್ರ ಅವ್ರಿಗೆ? ಯಾಕೆ ಗಡಬಡಿ ಇದೆ? ಗಡಬಡಿಯಲ್ಲಿ ಅಧ್ಯಕ್ಷರಾದ್ರಿ, ಒಂದನೇ ಟರ್ಮ್ ಶಾಸಕರು, ಎಲ್ಲ ಸೀನಿಯರ್ಸನ್ನು ಬಿಟ್ಟು ತಂದೆಯವರು ಇವ್ರನ್ನ ನೇಮಕ ಮಾಡಿಸಿದ್ರು. ಅದೇನೇ ಇರಲಿ, ಗಡಬಡಿ ಯಾಕೆ? ಅದು ಒಂದನೇ ಟರ್ಮ್ ಪ್ರೆಸಿಡೆಂಟ್ ಆದಂಗೆ ಅಲ್ಲ ಇದು. First time M L A president ಆದಂಗೆ ಅಲ್ಲ ಇದು. ವಿಜೇಂದ್ರ ಅವರು ತಾಳ್ಮೆ ಇರಲಿ, ಇನ್ನೂ ಎರಡೂವರೆ ವರ್ಷ ಅದ. ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಾಗ ನೋಡೋಣಂತೆ. ಅವಾಗ ನೀವು ಇರಂಗಿಲ್ಲ, ಆ ಮಾತು ಬೇರೆ. ಅವಾಗ ಇರಂಗಿಲ್ಲ ಇವರು.
ಅಲ್ಲ, ಅವ್ರು ಹೇಳ್ತಿದಾರೆ ಸರ್ ವಿಧಾನಸಭೆ.
ಅವಾಗ ಇವ್ರ ನೇತೃತ್ವ ಇರಲ್ಲ, ಇರಂಗಿಲ್ಲ, ಇವ್ರ ತಂದೆಯವ್ರ ನೇತೃತ್ವ ಇರಂಗಿಲ್ಲ, ಇಬ್ಬರು ಇರಲ್ಲ.
ಇಬ್ಬರದ್ದು ಇರಲ್ಲ ಸರ್.
ನೋಡ್ಕೊಂಡು ಬಟ್ ಬೇಕಾದ್ರೆ ಬಟ್ಕೊಂಡು ಬರ್ಕೊಂಡ್ಕೊಳ್ಳಿ ನೀವು. ಮುಖ್ಯಮಂತ್ರಿಗಳು ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಹೈಕಮಾಂಡ್ ಇವತ್ತು ಸಹ ನಮ್ಮಲ್ಲಿ ಅಂತಿಮ ನಿರ್ಣಯ ತಗೋತದೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಲ್ಲಿವರೆಗೆ ಹೈಕಮಾಂಡ್ ಇದು ಮಾಡಿರ್ತಾರೆ ಅಲ್ಲಿವರೆಗೆ ನಾನು ಇರ್ತೀನಿ ಅಂಥೇಳಿ. ಹೈಕಮಾಂಡ್ ಇವತ್ತು ಸಹ ಅವ್ರನ್ನ ಮುಖ್ಯಮಂತ್ರಿಯಾಗಿ ಇಟ್ಟಿದ್ದಾರೆ. ಅದು ನಮ್ಮ ಆಂತರಿಕ ವಿಚಾರಗಳವೆಲ್ಲನೂ ಕೂಡ. ಹೀಗಾಗಿ ಅದು ಯಾವುದು ಕೂಡ ಪ್ರಶ್ನೆ ಇಲ್ಲ. ಅದನ್ನು ವಿಜಯೇಂದ್ರ ಅವ್ರಿಗೆ ಹೇಳ್ರಿ, ನಿಮ್ಮ ತಂದೆಯವ್ರನ್ನ ಯಾವತ್ತೂ ಟರ್ಮ್ ಕಂಪ್ಲೀಟ್ ಮಾಡೋಕೆ ಬಿಟ್ಟಿಲ್ಲ ಅವರು. ಬಿ ಜೆ ಪಿಯಲ್ಲಿ ಇವ್ರ ತಂದೆಯವ್ರನ್ನ ಎರಡು ಬಾರಿನೂ ಕೂಡ ಟರ್ಮ್ ಕಂಪ್ಲೀಟ್ ಮಾಡೋಕೆ ಬಿಟ್ಟಿಲ್ಲ.